ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ನಾವು ತುಂಬ ಇಷ್ಟಪಟ್ಟು ಹೋಗುವಂತ ಒಂದು ಪುಣ್ಯಕ್ಷೇತ್ರದ ಬಗ್ಗೆ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ಅಥವಾ ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ಬಗ್ಗೆ ಮತ್ತು ಅಲ್ಲಿನ ಸ್ಥಳ ಮಹಿಮೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇವತ್ತಿಗೂ ಕೂಡ ಜನರು ಆರೋಗ್ಯ ಸಮಸ್ಯೆಗಳಿದ್ರೆ ಈ ದೇವರ ಹೆಸರನ್ನ ಹೇಳಿ ಹರಕೆ ಕಟ್ಕೊಳ್ಳೋದು ತುಂಬಾ ಹಿಂದಿನಿಂದ ಕೂಡ ನಡ್ಕೊಂಡು ಬಂದಿದೆ. ಹಾಗೂ ಇಲ್ಲಿನ ಕಪಿಲಾ ನದಿಯಲ್ಲಿ ಸ್ನಾನ ಮಾಡೋದು, ನಂಜುಂಡೇಶ್ವರನ ದರ್ಶನ ಮಾಡಿದ್ರೆ ಸಾಕು, ಪಾಪಗಳು ಕಳೆಯುತ್ತವೆ, ತೊಂದರೆಗಳು ದೂರ ಆಗುತ್ತೆ ಅನ್ನೋ ನಂಬಿಕೆ. ಹೆಚ್ಚಾಗಿ ಆರೋಗ್ಯ ಸಮಸ್ಯೆಗೆ ನಂಜುಂಡೇಶ್ವರನನ್ನ ಬೇಡ್ಕೊಳ್ಳುವಂಥದ್ದು, ಹರಕೆ ಕಟ್ಕೊಳ್ಳುವಂಥದ್ದು ತುಂಬಾ ಹಿಂದಿನಿಂದ ನಡ್ಕೊಂಡು ಬಂದಿದೆ. ನಾವು ಚಿಕ್ಕವರಿರುವಾಗಿಂದಾನು ಅಷ್ಟೇನೆ, ಸ್ವಲ್ಪ ಏನಾದ್ರೂ ಕಣ್ಣುಗಳಿಗೆ ಸಮಸ್ಯೆ ಆದ್ರೆ ಅಥವಾ ಚರ್ಮಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಸಮಸ್ಯೆ ಆದ್ರೆ, ಮತ್ತೆ ಗಂಟುಗಳು ಬಂದ್ರೆ, ಇಂಥದಕ್ಕೆಲ್ಲ ಫಸ್ಟು ನಮ್ಮ ಮನೆಗಳಲ್ಲಿ ಹರಕೆ ಮಾಡ್ಕೊಳ್ಳೋದೇ ನಂಜುಂಡೇಶ್ವರನಿಗೆ. ಗಂಟ್ಲುಗಳಿಗೆ ಸಂಬಂಧಪಟ್ಟ ಹಾಗೆ ಕೈ ಕಾಲುಗಳಲ್ಲಿ ಏನಾದ್ರೂ ನೋವಿದೆ ಅಂತಂದ್ರೆ ಮೊದಲು ಹರಕೆ ಮಾಡ್ಕೊಳ್ತಾರೆ. ಅದರಲ್ಲೂ ಹುಣ್ಣಿಮೆ ದಿನ ತುಂಬಾನೇ ವಿಶೇಷವಾಗಿ ನಂಜುಂಡೇಶ್ವರನಿಗೆ ಹರಕೆ ಮಾಡ್ಕೊಳ್ತಾರೆ. ಶರೀರದ ಯಾವುದೇ ಭಾಗದಲ್ಲಿ ಏನೇ ನೋವಿದ್ರೂ ಕೂಡ ನಂಜುಂಡೇಶ್ವರನಿಗೆ ಹರಕೆ ಮಾಡ್ಕೊಳ್ಳೋದು, ಬೆಳ್ಳಿಯ ಒಂದು ಶರೀರ ಆಗಿರ್ಬೋದು, ಕೈ ಕಾಲುಗಳಾಗಿರ್ಬೋದು, ಈ ಥರದ್ದೆಲ್ಲ ಅಲ್ಲಿ ಹುಂಡಿಗಳಲ್ಲಿ ಹಾಕ್ತೀವಿ ಅಂತ ಹರಕೆ ಮಾಡ್ಕೊಳ್ಳೋದು, ಇದೆಲ್ಲ ತುಂಬಾ ಜನರು ಪಾಲಿಸ್ಕೊಂಡು ಬಂದಿದ್ದಾರೆ. ಇದಲ್ಲದೆ ಇನ್ನೂ ಕೂಡ ಹೆಚ್ಚಿನ ದೋಷಗಳು ಕೂಡ ಇಲ್ಲಿ ನಿವಾರಣೆ ಆಗ್ಬಿಡತ್ತೆ. ಯಾವ ರೀತಿ ಅಂತಂದ್ರೆ ಮಾತೃಹತ್ಯಾ ದೋಷ ಇರ್ಬೋದು ಅಥವಾ ಪಿತೃದೋಷಗಳಿರ್ಬೋದು. ಇಂತಹ ದೋಷಗಳು, ಎಂಥದ್ದೇ ಆರೋಗ್ಯ ಸಮಸ್ಯೆಗಳು ಎಲ್ಲ ಕೂಡ ನಿವಾರಣೆ ಆಗುತ್ತೆ. ಯಾಕೆ ಅಂದ್ರೆ ಸಾಕ್ಷಾತ್ ಪರಶುರಾಮರೇ ಮಾತೃಹತ್ಯಾ ದೋಷದಿಂದ ಮುಕ್ತಿಯನ್ನ ಪಡೆದಂತ ಜಾಗ. ಇದ್ರೆಲ್ಲದ್ರ ಬಗ್ಗೆ ಅದಕ್ಕಿಂತ ಇನ್ನೂ ಹೆಚ್ಚಿನ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ನಂಜುಂಡೇಶ್ವರನ ಮಹಿಮೆಯನ್ನ ತಿಳ್ಕೋಬೇಕು ಅಂತ ಇದ್ರೆ ವಿಡಿಯೋನ ಕೊನೆ ತನಕ ನೋಡಿ. ನಂಜುಂಡೇಶ್ವರನ ಮಹಿಮೆ ಅಪಾರವಾದದ್ದು. ಇವತ್ತಿಗೂ ಕೂಡ ಲಕ್ಷಾಂತರ ಭಕ್ತಾದಿಗಳು ಭೇಟಿ ಕೊಡುವಂತ ಪ್ರಮುಖವಾದ ಪ್ರಸಿದ್ಧವಾದ ಶಿವನ ದೇವಸ್ಥಾನಗಳ ಪೈಕಿ ನಂಜನಗೂಡು ಕೂಡ ಒಂದು. ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿ ಕೂಡ ತುಂಬಾನೇ ಪ್ರಸಿದ್ಧವಾದಂತ ಸ್ಥಳ. ಈ ನಂಜುಂಡೇಶ್ವರನಿಗೆ ಶ್ರೀಕಂಠ ಅಂತ ಕೂಡ ಕರೀತಾರೆ. ಯಾಕೆ ಅಂದ್ರೆ ಶಿವನು ಆಲಾಹಲವನ್ನ ಸೇವಿಸೋದ್ರಿಂದ ಶ್ರೀಕಂಠನಾಗಿ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಅಂದ್ರೆ ಶಿವನು ವಿಷವನ್ನ ಕುಡಿದಂತ ಸಂದರ್ಭದಲ್ಲಿ ಪಾರ್ವತಿ ದೇವಿ ಅವರ ಕಂಠವನ್ನ ಹಾಗೆ ಗಟ್ಟಿಯಾಗಿ ಹಿಡ್ಕೊಳ್ತಾರೆ ಕೈಯಿಂದ, ಆ ವಿಷ ಕೆಳಗಡೆ ಇಳಿಬಾರ್ದು, ಹೊಟ್ಟೆ ಸೇರ್ಬಾರ್ದು ಅಂತ ಹೇಳಿ. ಹಾಗಾಗಿ ಪಾರ್ವತಿ ದೇವಿ ಅಂದ್ರೆ ಶ್ರೀ ಕಂಠವನ್ನ ಹಿಡ್ದಿದ್ರಿಂದ ಶ್ರೀಕಂಠ ಅನ್ನೋ ಹೆಸರು ಬಂತು. ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ಕರ್ನಾಟಕದ ಅತ್ಯಂತ ಪುರಾತನ ಹಾಗೂ ದೊಡ್ಡ ದೇವಸ್ಥಾನಗಳ ಪೈಕಿ ಅದು ಕೂಡ ಒಂದು. ಈ ಸನ್ನಿಧಾನದಲ್ಲಿ ವಿಷ್ಣುವಿನ ಕಲ್ಯಾಣ ಕೂಡ ಆಗಿದೆ. ಅಂದ್ರೆ ಲಕ್ಷ್ಮೀ ನಾರಾಯಣರ ಮದುವೆ ಕೂಡ ಆಗಿದೆ ಅನ್ನೋ ಕಥೆನೂ ಕೂಡ ನಾವು ಕೇಳಬಹುದು. ಅಲ್ಲದೆ ವಿಷ್ಣುವಿನ ಅವತಾರಗಳಲ್ಲಿ ಒಂದಾದ ಪರಶುರಾಮ ತನ್ನ ಮಾತೃಹತ್ಯೆ ದೋಷವನ್ನ ಕೂಡ ಈ ಸ್ಥಳದಲ್ಲೇ ಕಳೆದುಕೊಂಡಿದ್ದು. ನಂಜುಂಡೇಶ್ವರನನ್ನ ನೀಲಕಂಠ, ಶ್ರೀಕಂಠ, ವಿಷಕಂಠ ಅಂತ ಕರೆಯಲಾಗುತ್ತೆ. ಈ ದೇವಸ್ಥಾನವನ್ನ ದಕ್ಷಿಣ ಪ್ರಯಾಗ ಅಂತ ಕೂಡ ಕರೆಯಲಾಗತ್ತೆ. ನಾವು ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿಯ ದರ್ಶನ ಮಾಡೋದ್ರಿಂದ ಕಾಶಿ ವಿಶ್ವನಾಥನ ದರ್ಶನವನ್ನು ಪಡೆದ ಪುಣ್ಯವನ್ನ ಪಡ್ಕೊಳ್ಬಹುದು. ಶಿವ ಪುರಾಣದಲ್ಲೂ ಕೂಡ ಈ ದೇವಾಲಯದ ಬಗ್ಗೆ ಉಲ್ಲೇಖ ಇದೆ. ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮಿ ಕ್ಷೀರಸಾಗರದಿಂದ ಉದ್ಭವಗೊಂಡಾಗ ವಿಷ್ಣುವನ್ನ ನೋಡಿ ಆತನನ್ನ ಮದುವೆ ಆಗ್ಬೇಕು ಅಂತ ಅನ್ಕೊಳ್ತಾರೆ. ಈ ಕಾರಣಕ್ಕಾಗಿನೇ ಅವರು ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೂತ್ಕೊಂಡು ತಪಸ್ಸನ್ನ ಮಾಡ್ತಾರೆ. ಈಕೆಯ ತಪಸ್ಸಿಗೆ ಒಲಿದಂತ ಶಿವ ಆಕೆ ಮುಂದೆ ಪ್ರತ್ಯಕ್ಷನಾಗಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಮದುವೆ ಮಾಡಿಸಿದ್ರು ಅನ್ನುವಂಥ ನಂಬಿಕೆ ಕೂಡ ಇದೆ. ಅಷ್ಟೇ ಅಲ್ಲದೆ ನಂಜನಗೂಡಿನ ಮೊದಲನೇ ಹೆಸರು ಅಂದ್ರೆ ಪ್ರಾರಂಭದಲ್ಲಿ ಈ ಒಂದು ನಂಜನಗೂಡನ್ನ ಗರಳಪುರಿ ಅಂತ ಕರೆಯಲಾಗ್ತಾ ಇತ್ತು. ಪುರಾಣ ಕಾಲದಲ್ಲಿ ಕೇಶಿ ಅನ್ನುವಂಥ ರಾಕ್ಷಸನಿದ್ದ. ಆತ ಮನುಷ್ಯರಿಗೆ ಮತ್ತು ದೇವತೆಗಳಿಗೆ ತುಂಬಾನೇ ಕಿರುಕುಳವನ್ನ ಕೊಡ್ತಾ ಇದ್ದ. ಆ ಸಮಯದಲ್ಲಿ ದೇವತೆಗಳೆಲ್ಲರೂ ಕೂಡ ಶಿವನ ಮೊರೆ ಹೋಗ್ತಾರೆ. ಆಗ ಶಿವನು ಗರಳಪುರಿ ಕ್ಷೇತ್ರದಲ್ಲಿ ಪ್ರತ್ಯಕ್ಷನಾಗಿ ಈ ಕೇಶಿ ರಾಕ್ಷಸನನ್ನ ಸಂಹಾರ ಮಾಡೋ ಮೂಲಕ ದೇವರು ಮತ್ತು ಲೋಕವನ್ನ ರಕ್ಷಿಸ್ತಾರೆ. ಈ ಪುಣ್ಯಕ್ಷೇತ್ರವನ್ನ ಪರಶುರಾಮ ಕ್ಷೇತ್ರ ಅಂತ ಕೂಡ ಕರೆಯಲಾಗುತ್ತೆ. ನಿಮಗೆ ಗೊತ್ತಿರಬಹುದು, ನಂಜನಗೂಡಿನ ಒಂದು 5-6 ಕಿಲೋಮೀಟರ್ ನಡ್ಕೊಂಡು ಕೂಡ ಹೋಗ್ಬೋದು. ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಪರಶುರಾಮನ ದೇವಸ್ಥಾನ ಕೂಡ ಇದೆ. ಇಲ್ಲಿಯ ಸ್ಥಳ ಪುರಾಣಗಳ ಪ್ರಕಾರ ಪರಶುರಾಮನು ತನ್ನ ತಂದೆಯಾದ ಜಮದಗ್ನಿಯ ಆಜ್ಞೆಯ ಮೇರೆಗೆ ತಾಯಿಯ ಶಿರಸ್ಸನ್ನ ಕತ್ತರಿಸ್ಬಿಡ್ತಾರೆ. ಈ ಕತೆ ನಿಮಗೂ ಕೂಡ ಗೊತ್ತಿರುತ್ತೆ. ಪಿತೃವಾಕ್ಯ ಪರಿಪಾಲಕನಾಗಿ ಹೇಳಿದ ತಕ್ಷಣ ನೀನು ನಾನು ಹೇಳಿದ್ದ ಕೆಲಸನ ಮಾಡದೆ ನನಗೆ ತುಂಬಾ ಸಂತೋಷ ಆಗಿದೆ, ನಿನಗೇನು ವರ ಬೇಕು ಕೇಳು ಅಂತ ಹೇಳ್ತಾರೆ. ಆಗ ಪರಶುರಾಮರು ತನ್ನ ತಾಯಿಗೆ ಮತ್ತೆ ಮರುಜೀವವನ್ನ ಕೊಡಿ ಅಂತ ಕೇಳ್ತಾರೆ. ಜಮದಗ್ನಿ ಆ ಮರುಜೀವವನ್ನ ಕೊಡ್ತಾರೆ. ಆದ್ರೂ ಕೂಡ ಪರಶುರಾಮರಿಗೆ ಮಾತೃ ಹತ್ಯೆ ಅನ್ನುವಂಥದ್ದು ಕಾಡತೊಡಗುತ್ತೆ. ಈ ಸಮಯದಲ್ಲಿ ನಾರದರು ಪರಶುರಾಮನಿಗೆ ನಂಜನಗೂಡಿನಲ್ಲಿ ಇರುವಂತ ಶಿವನನ್ನ ಪೂಜೆ ಮಾಡು, ಆತನನ್ನ ಒಲಿಸ್ಕೋ ಅಂತ ಹೇಳ್ತಾರೆ. ಆಗ ಪರಶುರಾಮರು ನಾರದರ ಸಲಹೆಯಂತೆ ಕಪಿಲೆಯ ದಡದಲ್ಲಿ ತಪಸ್ಸನ್ನ ಮಾಡೋದಕ್ಕಾಗಿ ಬಂದು ಒಂದು ಮಂಟಪವನ್ನ ನಿರ್ಮಿಸ್ಕೊಳ್ತಾರೆ. ಅದಕ್ಕಾಗಿ ಅವರು ತನ್ನ ಕೊಡಲಿಯಿಂದ ಸ್ಥಳವನ್ನ ಸ್ವಚ್ಛ ಮಾಡ್ತಾರೆ. ಆ ಸಮಯದಲ್ಲಿ ಪರಶುರಾಮನ ಕೊಡಲಿಗೆ ಒಂದು ಕಲ್ಲಿಗೆ ತಾಕಿ ಅದರಿಂದ ರಕ್ತ ಬರೋದಕ್ಕೆ ಶುರುವಾಗುತ್ತೆ. ಇದರಿಂದ ಪರಶುರಾಮರು ಮತ್ತಷ್ಟು ಚಿಂತೆಗೊಳಗಾಗ್ತಾರೆ. ನಾನು ದೋಷದಿಂದ ಮುಕ್ತನಾಗಲು ಇಲ್ಲಿಗೆ ಬಂದ್ರೆ ಇಲ್ಲಿಯೂ ನನ್ನಿಂದ ತಪ್ಪಾಗ್ತಿದೆಯಲ್ಲ ಅಂತ ಅನ್ಕೊಂಡು
ಇದನ್ನೆಲ್ಲ ಸಹಿಸಿಕೊಂಡು ನಾನು ಹೇಗಿರಲಿ ಅಂತ ಯೋಚನೆ ಮಾಡಿ ಕಪಿಲೆಯಲ್ಲಿ ಬಿದ್ದು ಪ್ರಾಣತ್ಯಾಗ ಮಾಡಲು ಮುಂದಾಗ್ತಾರೆ. ಆಗ ಶಿವನು ಪ್ರತ್ಯಕ್ಷನಾಗಿ ಆ ಕಲ್ಲಿನ ಪಕ್ಕದಲ್ಲಿರುವ ಮಣ್ಣನ್ನು ಕಪಿಲಾ ನದಿಯ ನೀರಿನಲ್ಲಿ ಮಿಶ್ರಣ ಮಾಡಿ ಆ ಕಲ್ಲಿಗೆ ಹಚ್ಚುವಂತೆ ಹೇಳ್ತಾರೆ. ಆಗ ರಕ್ತ ಹರಿಯೋದು ನಿಂತು ಹೋಗುತ್ತೆ. ಆ ಕಲ್ಲು ಶಿವಲಿಂಗದ ರೂಪದಲ್ಲಿ ಭೂಮಿಯಿಂದ ಮೇಲಕ್ಕೆ ಬರುತ್ತೆ. ಶಿವನು ಪರಶುರಾಮನ ಸದ್ಗುಣಗಳಿಂದ ಪ್ರಭಾವಿತನಾಗಿ ಆತನಿಗಿದ್ದ ದೋಷವನ್ನು ದೂರ ಮಾಡಿ ಅಮರತ್ವದ ವರವನ್ನು ಕೊಡ್ತಾರೆ.
ನಂಜುಂಡೇಶ್ವರ ಸ್ವಾಮಿಯನ್ನ ಭವರೋಗ ಹರಣ ಅಂತ ಕೂಡ ಕರೀತಾರೆ. ಅಲ್ಲದೆ ಇನ್ನೊಂದು ಕಥೆಯ ಪ್ರಕಾರ ನಂಜುಂಡೇಶ್ವರನನ್ನ ಹಕೀಂ ನಂಜುಂಡ ಅಂತ ಕೂಡ ಕರೀತಾರೆ. ಅಂದ್ರೆ ವೈದ್ಯ ನಂಜುಂಡ ಅಂತ ಕೂಡ ಕರೀತಾರೆ. ಈ ಹೆಸರನ್ನ ಕೊಟ್ಟಂತವ್ರು ಟಿಪ್ಪು ಸುಲ್ತಾನ್ರು. ಯಾವ ರೀತಿ ಅಂತಂದ್ರೆ,
ಟಿಪ್ಪು ಸುಲ್ತಾನರ ಆಸ್ಥಾನದಲ್ಲಿ ಒಂದು ಪಟ್ಟದ ಆನೆ ಇರುತ್ತೆ. ಆ ಆನೆ ಅಂದ್ರೆ ಅವ್ರಿಗೆ ತುಂಬಾನೇ ಇಷ್ಟ. ಆನೆಗೆ ಒಂದಿನ ಎರಡೂ ಕಣ್ಣು ಕೂಡ ಕುರುಡಾಗ್ಬಿಡುತ್ತೆ. ಅದರ ಕಣ್ಣುಗಳನ್ನ ಸರಿಪಡಿಸಲು ಟಿಪ್ಪು ಸುಲ್ತಾನರು ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಾರೆ. ಸಾಕಷ್ಟು ರೀತಿಯ ವೈದ್ಯ ಉಪಚಾರಗಳನ್ನೆಲ್ಲ ಕೂಡ ಮಾಡ್ತಾರೆ. ಆದ್ರೂ ಏನು ಪ್ರಯೋಜನ ಆಗೋದಿಲ್ಲ. ಆಗ ಮಂತ್ರಿ ಪೂರ್ಣಯ್ಯನವರ ಸಲಹೆಯ ಮೇರೆಗೆ ಅವರು ಆನೆಯನ್ನ ನಂಜನಗೂಡಿಗೆ ಕರ್ಕೊಂಡು ಬರ್ತಾರೆ. 48 ದಿನಗಳ ಚಿಕಿತ್ಸೆಯ ನಂತರ ಆನೆ ಪವಾಡ ಎಂಬಂತೆ ತನ್ನ ಎರಡೂ ಕಣ್ಣುಗಳನ್ನ ಮರಳಿ ಪಡೆಯುತ್ತೆ. ಇದರ ಸ್ಮರಣಾರ್ಥವಾಗಿ ಟಿಪ್ಪು ಸುಲ್ತಾನರು ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹಸಿರು ಬಣ್ಣದ ಶಿವಲಿಂಗವನ್ನ ಕೊಡ್ತಾರೆ ಹಾಗೂ ಅದನ್ನ ಹಕೀಂ ನಂಜುಂಡ ಅಂತ ಕರೀತಾರೆ. ಇಂದಿಗೂ ಕೂಡ ಜನರ ಆರೋಗ್ಯ ಸಮಸ್ಯೆಗಳಾಗಿರಬಹುದು, ಯಾವುದೇ ರೀತಿ ಜೀವನದಲ್ಲಿ ತೊಂದರೆ ತಾಪತ್ರಯಗಳು ಏನೇ ಇದ್ರೂ ಕೂಡ ಇಲ್ಲಿ ಹರಿಯುವಂತ ಕಪಿಲಾ ನದಿಯಲ್ಲಿ ಸ್ನಾನ ಮಾಡಿ ನಂಜುಂಡೇಶ್ವರನ ದರ್ಶನ ಮಾಡೋದ್ರಿಂದ ಎಲ್ಲ ರೀತಿ ಸಮಸ್ಯೆಗಳು ನಿವಾರಣೆ ಆಗತ್ತೆ ಅಂತ. ಎಷ್ಟು ಸಲ ನಾವು ನಂಜನಗೂಡಿಗೆ ಹೋಗಿ ಬಂದಿದೀವಿ ಅಲ್ವಾ? ಆದ್ರೆ ಇಲ್ಲಿನ ಸ್ಥಳ ಪುರಾಣವನ್ನ ಎಷ್ಟು ಜನ ತಿಳ್ಕೊಂಡಿರ್ತೀವಿ? ಇಂತಹ ಕತೆಗಳನ್ನ ಕೇಳ್ತಾ ಕೇಳ್ತಾ ನಮ್ಮ ದೇವರ ಮೇಲೆ ನಮ್ಗಿನ್ನೂ ಭಕ್ತಿ ಜಾಸ್ತಿ ಆಗ್ಬಿಡುತ್ತೆ. ಸಾಕ್ಷಾತ್ ಶಿವ ಪಾರ್ವತಿ ನೆಲೆ ನಿಂತಿರುವಂತ ಕ್ಷೇತ್ರ, ಲಕ್ಷ್ಮೀ ನಾರಾಯಣರು ಮದುವೆ ಆಗಿರುವಂತ ಕ್ಷೇತ್ರ. ಈ ಒಂದು ಸ್ಥಳ ಮಹಿಮೆಯನ್ನ ಎಷ್ಟು ಹೇಳಿದ್ರು ಎಷ್ಟು ಕೇಳಿದ್ರು ಸಾಲೋದಿಲ್ಲ ಅಲ್ವಾ? ಈಗ್ಲೂ ಕೂಡ ಹಳ್ಳಿ ಜನರನ್ನ ನೀವು ನೋಡಿರ್ಬಹುದು ಅಥವಾ ಕೇಳಿರ್ಬಹುದು. ಆ ದೇವಸ್ಥಾನಕ್ಕೆ ಬರೋರಾಗ್ಲಿ ಅಥವಾ ನಮ್ಮ ಮನೆಗಳಲ್ಲೇ ನಮ್ಮ ಅಜ್ಜಿ ಅಮ್ಮ ಈ ತರದವರೆಲ್ಲ ಹೇಳ್ತಾ ಇರ್ತಾರೆ. ನಮ್ಮ ಮಕ್ಳಿಗೂ ನಮಗೂ ಅಷ್ಟೇನೆ, ಚಿಕ್ಕವರಿರುವಾಗ ಎಂಥದ್ದೇ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಆದ್ರೂ, ಜಾಯಿಂಡೀಸ್ ಆಗಿರ್ಬೋದು, ಎಂಥದ್ದೇ ಒಂದು ಸಣ್ಣ ಸಣ್ಣ ಗಂಟುಗಳೇನಾದ್ರೂ ಕಾಣಿಸ್ಕೊಂಡ್ರೆ ಅಲ್ಲಲ್ಲಿ ತಲೆನಲ್ಲಿ, ಕೈಕಾಲುಗಳಲ್ಲಿ, ದೇಹದ ಯಾವುದೇ ಭಾಗದಲ್ಲಾಗಿರ್ಬಹುದು, ಮೊದಲು ಅವರು ನಂಜುಂಡೇಶ್ವರನಿಗೆ ಹರಕೆ ಕಟ್ಕೋತಾ ಇದ್ದಿದ್ದು. 11 ರೂಪಾಯಿಯನ್ನ ಹಳದಿ ಬಟ್ಟೆಯಲ್ಲಿ ಹರಕೆ ಗಂಟು ಕಟ್ಟಿ ಇಡೋರು. ಸೋಮವಾರ ದಿನ ಈ ಕೆಲಸ ಮಾಡ್ತಾ ಇದ್ರು. ಅದರಲ್ಲೂ ಹುಣ್ಣಿಮೆ ದಿನ ತುಂಬಾನೇ ಶ್ರೇಷ್ಠ. ನನ್ನ ಮಗ ತುಂಬಾ ಚಿಕ್ಕವನಿರುವಾಗ ಈ ಒಕ್ಕಳು ಕೆಳಗಡೆ ಸಣ್ಣದಾಗಿ ಗಂಟು ಕಾಣಿಸ್ಕೊಳ್ಳೋದು. ತುಂಬಾ ಜನ ಗಂಡು ಮಕ್ಳಿಗೆ ಅವರ ರೀಸಸ್ಗೆ ಹೋಗೋ ಜಾಗದಲ್ಲೆಲ್ಲ ಈ ರೀತಿ ಗಂಟುಗಳು ಕಾಣಿಸ್ಕೊಳ್ಳುತ್ತೆ. ಅದರ ನಿವಾರಣೆಗೆ ನಂಜುಂಡೇಶ್ವರನಿಗೆ ಬೇಡ್ಕೊಳ್ಳುವಂಥದ್ದು ತುಂಬಾ ಜನ ನಾವು ನೋಡಿದೀವಿ. ನೀವು ಕೂಡ ಸಾಕಷ್ಟು ಜನ ಈ ಕೆಲಸ ಮಾಡಿರ್ತೀರಾ, ಕೇಳಿರ್ತೀರಾ ಅಲ್ವಾ? ಆದ್ರೆ ಇದೆಲ್ಲ ಒಂದು ನಂಬಿಕೆ ಅಷ್ಟೇನೆ. ನಂಬಿಕೆನೋ ಮೂಢನಂಬಿಕೆನೋ ಗೊತ್ತಿಲ್ಲ. ಇದೆಲ್ಲ ನಮ್ಮ ನಮ್ಮ ಹಿರಿಯರ ನಂಬಿಕೆ. ಅಲ್ಲದೆ ಹುಣ್ಣಿಮೆ ಪೂಜೆ ನಂಜುಂಡೇಶ್ವರನಿಗೆ ತುಂಬಾನೇ ವಿಶೇಷವಾದ್ದು. ಹುಣ್ಣಿಮೆ ದಿನ ನಂಜನಗೂಡಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು, ಅಥವಾ ಮನೇಲೇ ಶಿವಪೂಜೆಯನ್ನ ಮಾಡಿ ನಂಜುಂಡೇಶ್ವರನ ಹೆಸರೇಳಿ ಶಿವಪೂಜೆಯನ್ನ ಮಾಡಿ ಒಂದು ಹೊತ್ತು ಊಟ ಮಾಡಿ ಎರಡು ಹೊತ್ತು ಉಪವಾಸ ಮಾಡುವಂಥದ್ದು. ಪ್ರತಿ ಹುಣ್ಣಿಮೆಗೂ ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಆರೋಗ್ಯ ಸಮಸ್ಯೆಗಳು ಏನೇ ಇದ್ರೂ ನಿವಾರಣೆ ಆಗತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇದೆಲ್ಲ ಕೂಡ ನಮ್ಮ ಹಿರಿಯರ ಒಂದೊಂದು ನಂಬಿಕೆ. ಅವ್ರ ನಂಬಿಕೆ ನಿಜ ಕೂಡ ಆಗ್ತಾ ಇತ್ತು. ಎಷ್ಟೋ ಸಮಸ್ಯೆಗಳು ಆಪರೇಷನ್ ಇಲ್ದ ಹಾಗೇನೆ ವಾಸಿ ಆಗ್ಬಿಡ್ತಾ ಇತ್ತು. ಹಾಗಾಗಿ ಈ ವಿಚಾರ ನಿಮ್ಗೆ ತಿಳಿಸಿದೀನಿ. ಈ ಒಂದು ನಂಜನಗೂಡಿನ ಸ್ಥಳ ಮಹಿಮೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?